ಸರ್ ನಮಸ್ತೆ. ಇದು 8 ಎಕರೆ ಲ್ಯಾಂಡು, ಟಾರ್ ರೋಡ್ ಪಾಯಿಂಟ್ಗಿರೋದು, ಕಾರ್ನರ್ ಪ್ರಾಪರ್ಟಿ. ಎರಡು ಕಡೆ ಡಾಬಾ ರಸ್ತೆ, ಸರ್ಕಲಲ್ಲಿರುವಂಥ ಜಾಗ. 8 ಎಕರೆ ಫ್ರಂಟು ವಾಲ್ ಕಾಂಪೌಂಡ್ ಆಗಿದೆ. ಒಂದು ಲೇಬರ್ ಮನೆ, ಒಂದು ಓನರ್ ಮನೆ ಇದೆ. ಅದೇ ಲೇಬರ್ ಮನೆ, ಓನರ್ ಮನೆ, ಓನರ್ ಮನೆ. ಇವಾಗ ಒಂದು ವರ್ಷದ ಸೊಸ್ಗಳಿವು, ಒಂದು ವರ್ಷ 6 ತಿಂಗಳು ಸೊಸ್ಗಳು ತೆಂಗು. 8 ಎಕರೆಲೂ ಇದೆ. ಮಧ್ಯ ಮೂಸಂಬೆ ಅಡಿಕೆ ಹಾಕಿದ್ದಾರೆ, ಸುತ್ತ ಫೆನ್ಸ್ ಹಾಕಿದ್ದಾರೆ. ಒಳ್ಳೆ ಲೊಕೇಶನಲ್ಲಿದೆ, ಒಳ್ಳೆ ವ್ಯೂ, ಜಾಗ ಸೂಪರ್ ಆಗೈತೆ. Pure red soil. ನಿಮಗೆ ಡಾಂಬರ್ ರಸ್ತೆ ತೋರಿಸ್ತೀನಿ ನಾನು. ಪ್ಯೂರ್ ರೆಡ್ ಸಾಯಿಲು, ಜಾಗ ಮಾತ್ರ ತುಂಬ ಚೆನ್ನಾಗಿದೆ. 2 ಬೋರ್ ಇದೆ ನೋಡಿ, ಇದೊಂದು ಬೋರು ಮತ್ತು ಇದೊಂದು ಬೋರು, 2 ಬೋರ್ ಇದೆ. ಎಲ್ಲ ಡ್ರಿಪ್ ಮಾಡಿದ್ದಾರೆ, ಹನಿ ನೀರಾವರಿ ಮಾಡಿದ್ದಾರೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಪ್ಯೂರ್ ರೆಡ್ ಸಾಯಿಲ್. 8 ಎಕರೆ ಬರುತ್ತೆ ಜಾಗ. ಒಳ್ಳೆ ಲೊಕೇಶನಲ್ಲಿ ಐತೆ. ನಾಲ್ಕು ಮೂಲೆ ಚೌಕಟ್ಟಿದ್ದು, ಹಿಂದೆ ಎಲ್ ಶೇಪ್ ಬರುತ್ತೆ ಸ್ವಲ್ಪ. ಹಿಂದೆ ಸ್ವಲ್ಪ ನಾನು ಹೋಯ್ತಾ ಇದ್ದೀನಲ್ಲ, ಆ ಕಡೆ ಎಲ್ ಶೇಪ್ ಬರುತ್ತೆ. ಜಾಗ ತುಂಬ ಚೆನ್ನಾಗಿದೆ, ಟಾರ್ ರೋಡ್ ಪಾಯಿಂಟ್ಗಿದೆ. ಬೆಂಗಳೂರಿಂದ ನಿಮಗೆ 120 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 120, 125 ಕಿಲೋಮೀಟ್ರ್ ಆಗುತ್ತೆ. ಪಕ್ಕದಲ್ಲೇ ನೋಡಿ, ಎಲ್ಲ ಡೆವಲಪ್ಮೆಂಟ್ ಆಗಿರೋ ತೋಟಗಳೇ ಇರೋದು. ಈ ತೋಟ ಫುಲ್ ಡಾಂಬರ್ ರಸ್ತೆಗೆ ಇದೆ, ಅದು ಪಕ್ಕದ ತೋಟ. ಇದು ಡಾಂಬರ್ ರಸ್ತೆಗೆ ಇದೆ ಜಾಗ. 125 ಕಿಲೋಮೀಟ್ರ್ ಬೆಂಗಳೂರಿಗೆ ಆಗುತ್ತೆ. ಕೊಳ್ಳೇಗಾಲದಿಂದ 30 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಕೊಳ್ಳೇಗಾಲದಿಂದ, ಸಾರಿ, ಮಳವಳ್ಳಿಯಿಂದ 30 ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲ ರಿಜಿಸ್ಟ್ರೇಷನ್ ಜಾಗ. ಜಾಗ ಕೊಳ್ಳೇಗಾಲ ರಿಜಿಸ್ಟ್ರೇಷನ್. ಹಿಂಗೆ ಹೋದಂಗೆ ಹಿಂದೆ ಎಲ್ ಶೇಪ್ ಬರುತ್ತೆ ಜಾಗ. ಹಿಂಗೆ ಬಂದದ್ದು ಜಾಗ ಹಿಂಗೆ ಎಲ್ ಶೇಪ್ ಬರುತ್ತೆ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿ ಫೆನ್ಸ್ ಆಗಿದೆ ಜಾಗಕ್ಕೆ. ಇದೇ ಈಗ ಎಲ್ ಶೇಪ್ ಬರುತ್ತೆ ಜಾಗ. ನಿಮಗೆ ಫ್ರಂಟ್ ಜಾಗ ತೋರಿಸ್ತೀನಿ, ಡಾಂಬರ್ ರಸ್ತೆದು.
ನಾಲ್ಕು ಲೈನ್ ತೆಂಗು ಹಾಕಿದ್ದಾರೆ. ತೆಂಗಿನ ಮಧ್ಯ ಮೋಸಂಬೆ, ಜಮ್ನೇರ್ಲೆ, ಈ ಥರ ಹಣ್ಣಿನ ಗಿಡ ಹಾಕಿದ್ದಾರೆ. ಓನ್ TC ಇದೆ, ಫ್ರಂಟ್ ಕಾಂಪೌಂಡ್ ಇದೆ. CC camera ಅಳವಡಿಸಿದ್ದಾರೆ. ಅದೇ TC. ಇದು ಲೇಬರ್ ಮನೆ. ಅದು ಓನರ್ ಇರ್ಕೊಂಡು ಚಿಕ್ಕದಾಗಿ ಮನೆ ಮಾಡಿದ್ದಾರೆ. ಇದೇ ಎಂಟ್ರೆನ್ಸು. ಡಾಂಬರ್ ರಸ್ತೆ ತೋರಿಸ್ತೀನಿ. ಈ ಡಾಂಬರ್ ರಸ್ತೆ, ಈ ಡಾಂಬರ್ ರಸ್ತೆಗೆ ಅಟ್ಯಾಚ್ ಆಗಿರೋದು ಜಾಗ. ಇದು ಎಂಟ್ರೆನ್ಸ್.
ಸಂಸಾರ.